ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮ ಮನೆಗೆ ಕಂಬಿ ಮಲ್ಲಯ್ಯ ಬರತನು. ಅದ್ರ ವಿಶೇಷತೆ ಏನು, ಅದು ಯಾಕೆ ಮನೆಗೆ ಬರ್ತೈತಿ, ಅದನ್ನು ಈ ವಿಡಿಯೋದಾಗ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡ್ರಿ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಿ ದೇವ್ರು ಬರ್ತೈತೆ ಅಂತೇಳಿ. ಯಾಕಂದ್ರೆ ಇದನ್ನ ತುಂಬ ಅಂದ್ರೆ ತುಂಬ ಇಷ್ಟಪಡ್ತಾರೆ ನಮ್ಮ ಊರಾಗ. ಇದೊಂಥರ ದೇವ್ರು ಇದ್ದಂಗೆ ಅಂತೇಳಿ. ಯಾಕಂದ್ರೆ ದಿನನಿತ್ಯ ಪೂಜೆ ಮಾಡ್ತಾರು. ಯಾರ ಮನೆಗೆ ಕರೆದ್ರೂ ಬರ್ತಾರು, ಪೂಜೆ ಮಾಡಿಸ್ಕೊಂಡು ಹೋಕಾರು. ಒಂದಿನ ಅಡ್ವಾನ್ಸ್ ಏರ್ತಾರೋ ನಿಮ್ಮ ಓಣಿ ಕಡೆ ಬರ್ತೀವಿ ಅಂತೇಳಿ. ಅದಕ್ಕೆ ಎಲ್ಲರೂ ವೇಟ್ ಮಾಡ್ತಾ ಇರ್ತಾರು, ಯಾರ ಮನೆಗೆ ಹೋಗ್ತೈತಿ, ನಮ್ಮ ಮನೆಗೆ ಫಸ್ಟ್ ಜಲ್ದಿ ಬರಲಿ, ಕಾಲು ಹಾಕಿ ಹೋಗಲಿ ಅಂತೇಳಿ ಎಲ್ಲರೂ ಬಯಸ್ತಾ ಇರ್ತಾರು. 5 ನಿಮಿಷಕ್ಕಿಂತ ಜಾಸ್ತಿ ಮನೆಯೊಳಗೆ ಇರಲ್ಲ. ಯಾಕಂದ್ರೆ ಊರಿನೊಳಗಿನ ಎಲ್ಲ ಮನೆಯೂ ಮುಗಿಸ್ಬೇಕು ಅನ್ನೋದು ಒಂದು ಟಾರ್ಗೆಟ್ ಇರ್ತೈತಿ. ಅದ್ರ ಸಂಬಂಧ ಜಲ್ದಿ ಜಲ್ದಿ ಬಂದು ಜಲ್ದಿ ಜಲ್ದಿ ಮುಗಿಸ್ಕೊಂಡು ಅವ್ರಿಗೆ ಆಶೀರ್ವಾದ ಕೊಟ್ಟು ಹೋಕಾರು. ಪ್ರತಿ ಮನೆಗೂ ಹೋಗಿ ಅದನ್ನ ವಾದ್ಯಗಳನ್ನು ಬಾರಿಸ್ಕೋತ, ಪೂಜೆ ಮಾಡ್ಕೋತ, ಹಾಡ ಹಾಡ್ಕೋತ ಬಾರಿಸ್ತಾರು. ಹಂಗೆ ಒಳಗೆ ಪೂಜೆ ಮಾಡ್ತಾರು. ನಾವು ತಂದಿರೋ ನೈವೇದ್ಯ ಇಡ್ತಾರು. ಇದಕ್ಕೆ ಬ್ಯಾಳಿ ಮತ್ತು ಬೆಲ್ಲ ಭಾಳ ಅಂದ್ರೆ ಭಾಳ ಫೇಮಸ್. ಅದಕ್ಕೆ ಬ್ಯಾಳಿ ಮಲ್ಲಯ್ಯ, ಕಂಬಿ ಮಲ್ಲಯ್ಯ ಅಂಥೇಳಿ ನಮ್ಮ ಕಡೆ ಕರಿತಾರು. ಬ್ಯಾಳಿ ಬೆಲ್ಲ ಕಂಪಲ್ಸರಿ ಇರ್ತೈತಿ. ಅದನ್ನ ನೈವೇದ್ಯ ಹಿಡಿದ ಕಾಣಿಕೆ ತೊಗೋತಾರ ಅವ್ರು. ನಾವು ಎಷ್ಟು ಇಡ್ತೀವೋ ಅಷ್ಟು ತೊಗೋತಾರು, ಅಷ್ಟು ಇಷ್ಟು ಅಂತನಲ್ಲ. ಅವ್ರಿಗೂ ಒಂದು ಸ್ವಲ್ಪ ಹೋಕೈತಿ ಮತ್ತು ಮಠಕ್ಕೆ ಒಂದು ಸ್ವಲ್ಪ ಹೋಕೈತಿ. ಇದರಿಂದ ಸಾಕ್ಷಾತ್ ದೇವ್ರ ನಮ್ಮ ಮನೆ ಒಳಗೆ ಬಂದು ಪಾದ ಹಾಕಿ ಹೋಗಿದಂಗೆ ಅನಿಸ್ತೈತಿ ಎಲ್ಲರಿಗೆ. ನಾವು ಬರೋದನ್ನ ವೇಟ್ ಮಾಡತ್ತಿದ್ವಿ. ಎಲ್ಲ ಸ್ವಚ್ಛಂಗೆ ಹಾಸಿ ಪೂಜಾ ಸಾಮಗ್ರಿಗಳು ಎಲ್ಲ ಅದಕ್ಕೆ ಏನೇನು ಬೇಕು ಹಾರ, ನೈವೇದ್ಯ ಎಲ್ಲ ಥರ ಇಟ್ಟಿದ್ವಿ. ಆರತಿ ಸಟ್ಟದ ಹಿಡ್ಕೊಂಡ, ಯಾಕಂದ್ರೆ ದೇವ್ರ ಒಳಗಿಂದ ಬೇರೆದವ್ರ ಮನೆಯಿಂದ ಬರುವ ಹೊತ್ನ್ಯಾಗ ಕಾಲು ತೊಳೆದ ಒಳಗೆ ಕರ್ಕೊ ಹೊತ್ನ್ಯಾಗ ಅದಕ್ಕೆ ಆರತಿ ಮಾಡಿ ಒಳಗೆ ಕರ್ಕೋ ಸಂಪ್ರದಾಯ ಐತಿ. ನಾವು ಹಂಗೆ ನೀರು ಹಾಕಿ ಆರತಿ ಬೆಳಗ್ಗೆ ದೇವ್ರನ್ನ ಒಳಗೆ ಕರ್ಕೊಂಡಿವಿ.
ओङ्कारं सृष्टिसारं विधिविधिलिखितं मोक्षदक्षं सुभिक्षं गङ्गाङ्गं दिव्यलिङ्गं गजमुखविनुतं सान्नपूर्णा समक्षं वेदार्धं व्यासपीठं सुरमुनिसहितं शान्तिकान्तं सुखान्तं विश्वेशं चित्प्रकाशं श्रितजनवरदं काशिना।
ಮಲ್ಲಯ್ಯ ಮಲ್ಲಯ್ಯ ಬನ್ನಿ.
ಹಿಂಗ ಹಾಡ ಹಾಡಿ ಪೂಜೆ ಮಾಡ್ತಾರು. ಆಮೇಲೆ ಹೆಸರು ಕೇಳ್ತಾರು, ಅವ್ರ ಹೆಸರ್ಲಿ ಕಾಣಿಕೆ ಬರಿತಾರು. ಕಂಬಿ ಮಲ್ಲಯ್ಯನ ಹಾಡ ಇದನ್ನ ಭಾಳ ಚಂದ ಐತಿ ಕೇಳಾಕ. ಇದನ್ನ ಬಾರ್ಸ್ಕೋತ ಹಾಡ್ತಿರ್ತಾರು, ಭಾಳ ಚಂದ ಅನಿಸ್ತೈತಿ. ಆದ್ರ ಭಾಳ ಮನಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಡ ಹಾಡಿ ಎಲ್ಲರ ಮನಿಗೂ ಭೇಟಿ ಕೊಟ್ಟ ಆಶೀರ್ವಾದ ಕೊಟ್ಟು ಬರ್ತಾರು. ಪ್ರತಿ ವರ್ಷನೂ ಮಹಾಶಿವರಾತ್ರಿ ಆದ ನಂತರ ಎಲ್ಲರ ಮನಿಗೂ ಇದು ದರ್ಶನ ಕೊಡಾಕ ಹೋಕೈತಿ. ಎಲ್ಲಾರ್ದು ಮನಿ ಒಂದ್ಸಲ ಮುಗ್ದವಲ್ಲತ್ತೆ ಮತ್ತು ಲಾಸ್ಟಿಗೆ ಒಂದ್ಸಲ ಕೇಳಾಕ ಬರ್ತಾರು. ಯಾರ್ಯಾರ್ದ್ರ ಮನಿ ಮುಗ್ದಿಲ್ಲ ಅಂದ್ರೆ ಹೋಗಿ ಮತ್ತು ಅವ್ರ ಮನಿಗೂ ಹೋಗಿ ಭೇಟಿ ಕೊಟ್ಟು ಬರ್ತಾರು. ಹೋಳಿ ಹುಣ್ಣಿಮೆ ನಂತರ ಎಲ್ಲ ನಮ್ಮ ಊರಿನವರು ಮಲ್ಲಯ್ಯನ ಕಳ್ಸೋಕೆ ಹೋಗ್ತಾರು. ಅಂದ್ರೆ ಇವು ಏನದಾವಲ್ಲ ಮಲ್ಲಯ್ಯ, ಇದನ್ನ ಶ್ರೀಶೈಲಕ್ಕೆ ಪಾದಯಾತ್ರೆ ಮೂಲಕ ಕಳ್ಸ್ಕೊತ ಹೊಕ್ಕಾರು ಸಕಲ ವಾದ್ಯ ಮೇಳದೊಂದಿಗೆ. ಒಂದ್ಸಲ ವಿಡಿಯೋ ಅಪ್ಲೋಡ್ ಮಾಡಿದೇನಿ ನೋಡ್ರಿ, ನನ್ನ ಚಾನಲ್ದಾಗ ಐತಿ, ಯಾವ ಥರ ಕಳಿಸ್ತಾರ ಅನ್ನೋದು. ಹಿಂಗೆ ಪ್ರತಿ ವರ್ಷನೂ ಮಾಡ್ಕೋತ ಹೊಕ್ಕಾರು. ಮತ್ತು ಇವರು ಶ್ರೀಶೈಲಕ್ಕೆ ಹೋಗಿ ವಾಪಸ್ ಬರೋದು ಅದ ನಮ್ಮ ಊರಾಗ ಐದೇಶ ಅಂತೇಳಿ ಸೆಲೆಬ್ರೇಟ್ ಮಾಡ್ತಾರು. ನಮ್ಮ ಮಹಾಲಿಂಗಪುರ ಮಹಾಲಿಂಗೇಶ್ವರದ ಕಂಬಿ ಮಲ್ಲಯ್ಯ ಈ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತೇಳಿ ಲೈಕ್, ಶೇರ, ಕಮೆಂಟ, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ನಿಮ್ಮ ಪಕ್ಕದ ಊರಾಗ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ.